ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಸದ್ಯ ಈ ಸೀನ್ ಅಂತೂ ನೋಡಿ ತುಂಬಾ ಒಂಥರ ಕಣ್ಣೀರೇ ನಿಜಕ್ಕೂ ಕೂಡ ಬರುತ್ತೆ. ಫ್ಲೈಟ್ನಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ವೆಯ್ಟಿಂದ ಇಶ್ಯೂ ಆಗ್ತದೆ ಅಂತ ಹೇಳಿ ಆ ಆನೆನ ನೇರವಾಗಿ ಕೆಳಗೆ ಬಿಟ್ಬಿಡ್ತಾರೆ. ಯಾವುದೇ ಯೋಚನೆ ಕೂಡ ಮಾಡದಲೆ ಆನೆ ಸತ್ತರೆ ಸಾಯ್ಲಿ ಅನ್ನೋ ಭಾವನೆಯಲ್ಲಿ ಎಸಿತಾರೆ. ಆದರೆ ಇದರಲ್ಲಿ ನಾಯಕ ಅಂತ ಅನಿಸ್ಕೊಂಡವನು ಮೇಲಿಂದನೇ ಹಾರಿ ತನ್ನ ಜೀವನ ಕೂಡ ಪಣಕ್ಕಿಟ್ಟು ಆತನು ಕೂಡ ಪ್ಯಾರಾಶೂಟ್ ಕಟ್ಕೊಂಡು ಆನೆನ ಕೆಳಗೆ ಬೀಳ್ತಾರಂತ ಆನೆನ ಜೋರಾಗಿ ಹೋಗಿ ಹಿಡಿದು ಅದನ್ನ ಬೆಲ್ಟ್ ಮಾಡಿ ಪ್ಯಾರಾಶೂಟನ್ನು ಅದಕ್ಕೆ ಆನ್ ಮಾಡಿ ಕೆಳಗಡೆ ಸ್ವೈಪ್ ಮಾಡ್ತಾನೆ. ಆಮೇಲೆ ಅದು ಪ್ಯಾರಾಶೂಟ್ ಆನ್ ಆಗಿ ಕಾಡಿನ ಕರೆಕ್ಟಾಗಿ ಅಲ್ಲಿ ಎಲ್ಲಿಗೆ ಹೋಗಿ ಸೇರಬೇಕು ಆ ಕಾಡಿನ ಮಧ್ಯೆ ಅಲ್ಲಿಗೆ ಹೋಗಿ ಕರೆಕ್ಟಾಗಿ ಸೇರುತ್ತೆ. ಆದರೆ ಈ ಫ್ಲೈಟಿಂದ ಎಸಿತಾರಲ್ಲ ಅವ್ರು ಯಾವುದೇ ಕೂಡ ಯೋಚನೆ ಸಹ ಮಾಡೋದಿಲ್ಲ. ಮನುಷ್ಯ ಜೀವನನೇ ಜೀವ ಮಾತ್ರ, ಬೇರೆ ಪ್ರಾಣಿಗಳದ್ದು ಜೀವ ಅಲ್ಲ ಅನ್ನೋ ರೀತಿಯಲ್ಲಿ ಯೋಚನೆಯನ್ನು ಮಾಡಿದ್ದ ಮಾಡಿಬಿಟ್ಟು ಆನೆನ ಎಸೆಯುವಂಥದ್ದು. ಆ ದೃಶ್ಯನ ಇದೊಂದು ಇಂಗ್ಲೀಷ್ ಮೂವಿದೆ ಅಂದ್ಕೊಳ್ತೀನಿ. ಸರಿ, ಇದು ಸಿನಿಮಾದೇ ಆದರೂ ಕೂಡ ರಿಯಲ್ ಲೈಫಲ್ಲಿ ಯಾವ ಥರ ನಡೆಯುತ್ತೆ ಅಂತಂದರೆ, ರಸ್ತೆಯಲ್ಲಿ ನಾಯಿ ಹೋಗ್ತಿದ್ರೆ ಬೇಕು ಅಂತ ಹೇಳ್ಬಿಟ್ಟು ನಾಯಿ ಹೊಡಿಯೋದು, ರಸ್ತೆಯಲ್ಲಿ ನಾಯಿ ಮಲಗಿದ್ರೆ ಬೇಕು ಅಂತ ಹೇಳಿ ಹತ್ಸ್ಕೊಂಡು ಹೋಗುವಂಥದ್ದು, ಬೆಕ್ಕಡ್ಡ ಬರುತ್ತೆ ಅಂತ ಬರ್ತಿದ್ದಂಗೆ ಬೇಕು ಅಂತಲೇ ಹೋಗಿ ಬೆಕ್ಕನ್ನು ಹೊಡೆಸಾಯಿಸೋದು. ದಯವಿಟ್ಟು ಈ ಥರ ಕೆಲಸಗಳನ್ನ ಮಾಡೋಕ್ಕೋಗ್ಬೇಡಿ. ಅದೇ ಮೆಸೇಜನ್ನು ಇಲ್ಲಿ ಕೊಟ್ಟಿರೋದಂತೂ ಏನು ಅಂದರೆ, ನಮ್ಗಳ ಜೀವ ಮತ್ತು ಜೀವ ಅಲ್ಲ, ಅವುಗಳದ್ದು ಕೂಡ ಜೀವ ಅನ್ನೋದನ್ನು ಸ್ವಲ್ಪ ಜ್ಞಾನ ಇರಲಿ ಎಲ್ಲರಿಗೂ ಕೂಡ. ಆ ಮನುಷ್ಯತ್ವ ಅನ್ನೋದನ್ನು ನಿಮ್ಮಲ್ಲಿದ್ದರೆ ಇವತ್ತಲ್ಲ ನಾಳೆ ದೇವರು ಒಂದು ಬೇರೆ ಒಂದು ರೂಪದಲ್ಲಿ ಕಾಪಾಡ್ತಾನೆ ಅಂತ ಒಂದು ಭಾವನೆ ಇದೆ. ದಯವಿಟ್ಟು ನಿಮ್ಮ ಕೈ ಸಾಧ್ಯವಾದಷ್ಟು ಪ್ರಾಣಿಗಳನ್ನ ಸೆಕ್ಯೂರ್ ಮಾಡೋಂಥ ಪ್ರಯತ್ನ ಪಡಿ. ಮಾಡೋಕ್ಕಾಗಲಿಲ್ಲ ಅಂತ ಪರವಾಗಿಲ್ಲ, ದಯವಿಟ್ಟು ನೀವಂತೂ ಯಾವುದೇ ಕಾರಣಕ್ಕೂ ಅದರ ಸಾವುಗಳಿಗೆ ಕಾರಣ ಆಗಬೇಡಿ. ಧನ್ಯವಾದ.